Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬಂದು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಬ್ಯಾಂಗ್ಳೂರಿನಿಂದ ನಾವು ಮೈಸೂರಿಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಆ ಒಂದು ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇದೊಂದು ಪುಟಾಣಿ ವಿಡಿಯೋ ಆಗಿರುತ್ತೆ. ಹಾಗೆ ಈ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ಅಮ್ಮನ ರೆಸಿಪಿ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಕೊನೆಯವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಈಗ ನಾವು ಸ್ಯಾಟಲೈಟಲ್ಲಿ ಬಸ್ಸಲ್ಲಿ ಕೂತ್ಕೊಂಡಿದ್ದೀವಿ. ತುಂಬಾ ಕ್ರೌಡ್ ಇರುತ್ತೆ ಟಿಕೆಟಿಗೆ ಈ ನಡುವೆ ಅಂತೂ, ಗೊತ್ತಿಲ್ಲ ಯಾಕೆ ಅಂತ. ಹಾಗೆ ಟಿಕೆಟಿಗೆ ಒಬ್ಬರನ್ನ ನಿಲ್ಲಿಸಿ ಇನ್ನೊಬ್ಬರು ಸ್ವಲ್ಪ ಸೈಡಲ್ಲಿ ವೆಯ್ಟ್ ಮಾಡ್ತಾಯಿರಿ. ಯಾಕೆಂದರೆ ಅಲ್ಲಿ ಒಂದೊಂದು ಬಾರಿ ನಾನ್ ಸ್ಟಾಪ್ ಬಸ್ಸನ್ನೇ ಒಳಗಡೆ ಟಿಕೆಟ್ ಕೊಡ್ತೀವಿ ಅಂತ ಹೇಳಿ ಕರೀತಾರೆ. ಸೊ that ಒಬ್ಬರು ಆ ಕಡೆ ಒಬ್ಬರು ಈ ಕಡೆ ವೆಯ್ಟ್ ಮಾಡಿದ್ರೆ ಎಲ್ಲರೂ ಒಂದು ಕಡೆ ಬೇಗ ಕ್ವಿಕ್ಕಾಗಿ ಸಿಗುತ್ತೆ ಅಂತ ನಾನು ಮೋಸ್ಟ್ ಆಫ್ the time ಇದೇ ರೀತಿಯೇ ಮಾಡೋ ಅಂಥದ್ದು. ಹಾಗೆ ಹೋಗುವಾಗ ದಾರಿ ಮಧ್ಯದಲ್ಲಿ ಈ ರೀತಿ ವೆದರ್ ಕೂಡ ಇತ್ತು, ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಬಿಸಿಲಿತ್ತು, ಆಮೇಲಿಂದ ತುಂಬಾ ತಣ್ಣನೆ ವಾತಾವರಣ, ಹಾಗೆ ಮಳೆ ಮೋಡ ರೀತಿ ಕೂಡ ಇತ್ತು. ಅದೊಂದು ಪುಟಾಣಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ವಿಡಿಯೋನ ನಿಮಗೋಸ್ಕರ. ನೋಡ್ಬೋದು ಎಷ್ಟು ಆ ಮೋಡಗಳು, ಆ ಮಧ್ಯೆ ಮಧ್ಯೆ ಆ ತೆಂಗಿನ ಮರ, ಆ ಹಸಿರು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಸಮ್ಮರ್ ಹಾಲಿಡೇ ಇರೋದ್ರಿಂದ ನಾನು ಅಮ್ಮನ ಮನೆಗೆ ಸ್ವಲ್ಪ ದಿನದ ಮಟ್ಟಿಗೆ ಹೋಗ್ತಾ ಇದ್ದೀನಿ. ಹಾಗೆ ನನ್ನ ತಂಗಿ ಕೂಡ ಬಂದಿದ್ಲು. ನೀವು ಆಗಲೇ ನನ್ನ ಹಳೆ ಲಾಗ್ಗಳಲ್ಲಿ ಅವಳನ್ನ ಕೂಡ ನೋಡಿದ್ದೀರಾ. ಎಲ್ಲರೂ ಸೇರಿ ಈಗ ರಿಟರ್ನ್ ಮೈಸೂರಿಗೆ ಬಂದಿವಿ. ಆಲ್ರೆಡಿ ರಜೆ ಬಂದು 1 ಮಂತ್ ಆಯಿತು. ಬಟ್ ನಮ್ಮದು ಫಂಕ್ಷನ್ಸ್ ಅದು ಇದು ಹಬ್ಬ ಅಂತೆಲ್ಲ ಇರೋದ್ರಿಂದ ಎಲ್ಲನೂ ಮುಗಿಸ್ಕೊಂಡು ಇವಾಗ ನಾವು ಮೈಸೂರಿಗೆ ಬಂದಿರೋ ಅಂಥದ್ದು. ಸೊ ಅಮ್ಮ ವೆಯ್ಟ್ ಮಾಡ್ತಾಯಿದ್ರು, ನಾವೆಲ್ಲ ಬರೋದನ್ನೇ ಕಾಯ್ತಾಯಿದ್ರು. ಬರ್ತಿದ್ದ ಹಾಗೇ ಸ್ನ್ಯಾಕ್ಸ್ ಕೂಡ ರೆಡಿ ಮಾಡ್ಕೊಂಡು ತರಿಸಿ ಇಟ್ಕೊಂಡಿದ್ರು. ಸೊ ನಾವು ಬಸ್ಸಾದ ನಂತರ ನನ್ನ ಹಳೆ ವ್ಯೂವರ್ಸ್ ಅಥವಾ ಯಾರು ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ವಾಚ್ ಮಾಡ್ತೀರಾ ಅವ್ರಿಗೆ ಗೊತ್ತೇ ಇರುತ್ತೆ ನಾವು ಮೈಸೂರಿಗೆ ಯಾವ ರೀತಿ ಎಲ್ಲ ಟ್ರಾವೆಲ್ ಮಾಡ್ತೀವಿ ಅಂತ. ಈಗ ಮನೆ ಹತ್ರ ಬಂದ್ವಿ. ಮಕ್ಕಳಂತೂ ಫುಲ್ ಖುಷಿಯಾಗೋಗಿದ್ರು ಅಮ್ಮನ ಮನೆಗೆ ಬರೋದಕ್ಕೆ. ನಾವು ಮಧ್ಯಾಹ್ನದಂಗೆ ಹೊರಟಿದ್ರಿಂದ ಟ್ರಾಫಿಕ್ ಕೂಡ ಕಡಿಮೆನೇ ಇತ್ತು. ಇಲ್ಲ ಅಂದರೆ ತುಂಬಾ ಟ್ರಾಫಿಕ್ ಆಗೋಗ್ಬಿಡ್ತಿತ್ತು. ಮಧ್ಯಾಹ್ನ ಅಥವಾ ಬೆಳಗ್ಗೆನೇ ಹೊರಟ್ಬಿಟ್ರೆ ಅಷ್ಟು ಟ್ರಾಫಿಕ್ ಇರೋದಿಲ್ಲ. ಈ ಸಂಜೆ ಟೈಮಲ್ಲಿ ಅಥವಾ ಮಧ್ಯೆ ಪೀಕ್ ಅವರ್ಸಲ್ಲಿ, ಆಫೀಸ್ ಪೀಕ್ ಅವರ್ಸಲ್ಲೆಲ್ಲ ಹೊರಟ್ರೆ ಸ್ವಲ್ಪ ಟ್ರಾಫಿಕ್ ಇರುತ್ತೆ ಅಂತಲೇ ಹೇಳ್ಬೋದು. ಅಮ್ಮ ಇಲ್ಲಿ ನಮಗೋಸ್ಕರ ಸಮೋಸ ಮತ್ತು ಟೀ ಎಲ್ಲ ಕೂಡ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ತಿಂದು ರೆಸ್ಟ್ ಮಾಡಿ ಅವತ್ತಿನ ದಿನ ನಾನು ಯಾವುದೇ ರೀತಿ ವಿಡಿಯೋ ಕೂಡ ಮಾಡೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಡೇ ಎಲ್ಲ ಬಂದಿದ್ದಾರೆ ಅಂದರೆ ಏನಾದ್ರು ಸ್ಪೆಷಲ್ ಮಾಡಲೇಬೇಕಲ್ವ, ಅದಕ್ಕೋಸ್ಕರ ಅಮ್ಮ ನಮಗೋಸ್ಕರ ಸ್ಪೆಷಲ್ ಚಿಕನ್ ಗ್ರೇವಿನ ಮಾಡ್ತಾ ಇದ್ದಾರೆ. ಆ ಒಂದು ರೆಸಿಪಿ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ 2 ಈರುಳ್ಳಿ, ಹಾಗೆ ಒಂದು 5 ಟೊಮೆಟೊ, ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಹಾಗೆ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ, 1 ಚಮಚದಷ್ಟು ಕಾಳುಮೆಣಸು, ಎಲ್ಲನೂ ಕೂಡ ತಗೊಂಡಿರೋ ಅಂಥದ್ದು. ಹಾಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು 2 ಇಂಚಷ್ಟು ಚಕ್ಕೆ, 1 ಸ್ಪೂನಷ್ಟು ಸೋಂಪು, ಒಂದು 4 ಏಲಕ್ಕಿ, ಒಂದು 5 ಲವಂಗನೂ ಕೂಡ ತಗೊಂಡಿದ್ದಾರೆ. ಹಾಗೆ ಒಂದು ಸ್ವಲ್ಪ ಏನಿದು ಗೋಡಂಬಿ ಪೌಡರ್ ಸಿಗುತ್ತಲ್ವ, ಸಣ್ಣದ ಗೋಡಂಬಿ, ಇದು ಸಾಂಬಾರಿಗೆ ಹಾಕೋದಕ್ಕೆ ಅಂತಲೇ ಅಂಗಡಿಗಳಲ್ಲಿ, ಪ್ರಾವಿಷನ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಮಾಮೂಲಿ ಗೋಡಂಬಿ ಹಾಕ್ಬಿಟ್ರೆ ಸ್ವಲ್ಪ ಸ್ವೀಟ್ನೆಸ್ ಬರುತ್ತೆ, ಬಟ್ ಇದು ಆ ರೀತಿ ಬರೋದಿಲ್ಲ. ಹಾಗೆ ಒಂದು ಬೌಲಷ್ಟು ಕರಿಬೇವಿನ ಸೊಪ್ಪನ್ನ ಕೂಡ ತಗೊಂಡಿದ್ದೀವಿ. ಈ chicken gravy ಬಂದು ಕರಿಬೇವಿನ ಸೊಪ್ಪಿನ chicken gravy ಅಂತಲೇ ಇದಕ್ಕೆ ಹೇಳೋದು. ಹಾಗೆ ಸ್ವಲ್ಪ ಕಾಯಿ ತುರಿ ಕೂಡ ತಗೊಂಡಿರುವಂಥದ್ದು. ಇದನ್ನೆಲ್ಲ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ಇದು ಏನು ಉರಿಯೋ ಅಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಎಲ್ಲವನ್ನು ಕೂಡ ಗ್ರೈಂಡ್ ಮಾಡ್ಕೊತಾ ಇರುವಂಥದ್ದು. ತುಂಬಾ ಟೇಸ್ಟಿಯಾಗಿತ್ತು. ನಾನು ಫಸ್ಟ್ ಟೈಮ್ ಇದನ್ನು ತಿಂದಿದಂಥದ್ದು, ಟೇಸ್ಟ್ ನೋಡಿದ್ದು. ಅಮ್ಮ ಇದನ್ನು ಲಾಸ್ಟ್ ಟೈಮ್ ಒಂದು ಸಾರಿ ಮಾಡಿದ್ರಂತೆ, ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತ ಫೋನಲ್ಲೆಲ್ಲ ಹೇಳ್ತಾಯಿದ್ರು. ಸೊ ಬಂದಾಗ ಒಂದು ಸಲ ಮಾಡೋಣ ಅಂತ ಹೇಳಿ ಇವತ್ತು ಅದನ್ನೇ ಕೂಡ ಮಾಡಿಸ್ತಾ ಇರುವಂಥದ್ದು. ರೈಸ್ಗೆ, ಚಪಾತಿ, ಪೂರಿ, ಇದಕ್ಕೆ ದೋಸೆ, ಇಡ್ಲಿ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗೂ ಕೂಡ ತುಂಬಾ ಇಷ್ಟ ಆಯಿತು ಈ ರೆಸಿಪಿ. ನೀವು ಕೂಡ ಒಂದು ಬಾರಿ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರಾ. ಕರ್ಬೇವಿನ ಸೊಪ್ಪಲ್ಲಿ ಜೀರ್ಣಶಕ್ತಿ ಇರೋದ್ರಿಂದ, ಡೈಜೆಷನ್ ಪವರ್ ಇರೋದ್ರಿಂದ ಅದರಲ್ಲಿ ಚಿಕನ್ ತಿಂದು ನಿಮಗೆ ಹೆವಿ ಆಯಿತು ಅನ್ನೋದೇನೂ ಇರೋದಿಲ್ಲ. ಸೊ ನೋಡ್ಬೋದು ಇವಾಗ ಕ್ಲೀನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿರೋ ಅಂಥದ್ದು. ಸ್ವಲ್ಪ ತಿಕ್ಕಾಗೆ ಮಾಡ್ಕೊಳ್ಳಿ, ತುಂಬ ನೀರು ಹಾಕೋಕ್ಕೆ ಹೋಗಬೇಡಿ. ಇಲ್ಲಿ ಒಂದು 3ರಿಂದ 4 ಸ್ಪೂನ್ ಆಯಿಲ್ನ ಹಾಕ್ಕೊತಾ ಇದ್ದೀವಿ. ಹಾಗೆ ಒಂದು ಈರುಳ್ಳಿ ದಪ್ಪ ಕಟ್ ಮಾಡ್ಕೊಂಡಿರೋವಂಥದ್ದನ್ನ ಒಗ್ಗರಣೆಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇರೋವಂಥದ್ದು. ಈರುಳ್ಳಿ ಫ್ರೈ ಆದ ನಂತರ ವಾಶ್ ಮಾಡಿರುವಂಥ ಚಿಕನ್ನ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಚಿಕನ್ ಹಾಕಿ ಅದು ನೀರು ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ ಆಯಿಲಲ್ಲೇ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಆ್ಯಡ್ ಮಾಡಿಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಟು ಒಂದು ಪ್ಲೇಟ್ ಮುಚ್ಚಿ ನೀರೆಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಹಾಗೆ ಸ್ವಲ್ಪ ಕಸ್ತೂರಿ ಮೇಥಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀವಿ. ನೋಡ್ಬೋದು ಇವಾಗ ನೀರು ಬಿಟ್ಕೊತಾ ಇದೆ. ಆ ನೀರೆಲ್ಲ ಮತ್ತೆ ಪರಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸೊ ನೀರೆಲ್ಲ ಡ್ರೈ ಆದ ನಂತರ ನೋಡ್ಬೋದು ಬರೀ ಎಣ್ಣೆ ಮಾತ್ರ ಬಿಟ್ಕೊಂಡಿದೆ. ಈ ಟೈಮಲ್ಲಿ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ.
ಆ್ಯಡ್ ಮಾಡಿಕೊಂಡು ತಕ್ಷಣ ನೀರನ್ನ ಹಾಕಬೇಡಿ. ಆ ಎಣ್ಣೆಲೇ ಈ ಮಸಾಲೆ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಬೇಕಾಗತ್ತೆ. ಯಾಕೆಂದರೆ ನಾವು ಫುಲ್ ಹಸಿ ಮಸಾಲೆ ರುಬ್ಕೊಂಡಿರೋದ್ರಿಂದ ಈ ಆಯಿಲಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು 5 to 10 minutes ಚೆನ್ನಾಗಿ ಈ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಳಿ. ಆ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಆ ನಂತರ ನಿಮಗೆ ಎಷ್ಟು ತಿಕ್ನೆಸ್ ಬೇಕು ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನಾವಿದು ರೈಸ್ಗೂ ಆಗುವಾಗ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ನೀರನ್ನೇ ಆ್ಯಡ್ ಮಾಡ್ಕೊಂಡಿದ್ದೀವಿ. ಈ ಚಪಾತಿಗೆಲ್ಲ ಆದರೆ ಸ್ವಲ್ಪ ತಿಕ್ಕಾಗೆ ಇದ್ದರೂ ಕೂಡ ಚೆನ್ನಾಗಿರುತ್ತೆ. ನೋಡ್ಬೋದು, ಇಷ್ಟು ತಿಕ್ನೆಸ್ಸಲ್ಲಿ ಮಾಡ್ಕೊಂಡಿರುವಂಥದ್ದು. ಹಾಗೆ ಒಂದೆರಡು ನಿಮಿಷ ಕುದಿದ್ರೆ ನಮ್ಮ chicken gravy ರೆಡಿ ಆಗುತ್ತೆ. ಒಂದೇ ರೀತೀಲಿ ಮಾಡಿ ಬೇಜಾರಾಗಿರುತ್ತಲ್ವ, ಈ ಟೇಸ್ಟ್ನು ಒಮ್ಮೆ ನೋಡಿ. ಹಾಗೆ ನಮ್ಮ ಅಮ್ಮನ ಮನೇಲಿ ಈ ರೀತಿ ಚಾಕ್ನ ಕಾಯಕ್ಕಿಟ್ಟು ಅದನ್ನು 3 ಸಾರಿ ಅದರೊಳಗಡೆ ಮುಳುಗಿಸಿ ತೆಗಿತಾರೆ. ಸೊ ಆವಾಗ ಏನಾದ್ರು ತರುವಾಗ ಕಾಲು ಧೂಳು ಅಥವಾ ದೃಷ್ಟಿ ಆಗಿದ್ರೆ ಅದು ಹೋಗುತ್ತೆ ಅಂತ, ಊಟ ಮಾಡಿದಾಗ ಹೊಟ್ಟೆ ನೋವೆಲ್ಲ ಬರೋದಿಲ್ಲ ಅಂತ ಹೇಳಿ ಅದೊಂದು ನಂಬಿಕೆ. ಸೊ ಅದನ್ನು ಮಾಡ್ತಾ ಇದ್ದಾರೆ. ಈ ಚಾಕ್ ಹಾಕಿದಾಗ ಆ ಪೀಸ್ ಏನಾದ್ರು ಚಾಕಿಗೆ ಅಂಟ್ಕೊಂಡ್ರೆ ದೃಷ್ಟಿ ಆಗಿತ್ತು ಅಂತ, ಇಲ್ಲ ಅಂದರೆ ದೃಷ್ಟಿ ಆಗಿಲ್ಲ ಅನ್ನೋದೊಂದು ನಂಬಿಕೆ. ನಿಮ್ಮನೇಲೂ ಈ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ಆಯಿಲ್ ಎಲ್ಲ ಬಿಟ್ಕೊಂಡಿದೆ, ನಮ್ಮ ಚಿಕನ್ ಫ್ರೈ ಕೂಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಫಸ್ಟ್ ಟೈಮ್ ಈ ರೆಸಿಪಿ ಟ್ರೈ ಮಾಡಿದಂಥದ್ದು ನಾನು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕೂಡ ನನಗೆ ಕಮೆಂಟ್ನಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.